ವಂದಿಸುತ್ತಾ, ಏನಿವತ್ತು ನಮ್ಮ ತಾಲೂಕಾದಂಥ ಸುನಂದ ನಾರಾಯಣಪ್ಪನವರ ಮುದ್ದಿನ ಮಗ ಎನ್ ಬಿ ಕೆ ಅಂದರೆ ನಂದಮೂರಿ ಬಾಲಕೃಷ್ಣ ಅಂತ. ಇವಾಗ ಆ ಹೆಸರಿಡಬೇಕು ಅಂತ ಅವ್ರ ಅಪ್ಪದ ಐಡಿಯಾ. ಅದಕ್ಕೆ ನಾಗೇಶ್ ಕುಮಾರ್ ಬಾಬು ಅಂತ, ಅದಕ್ಕೆ ಎನ್ ಬಿ ಕೆ ಅಂತ ಬರಬೇಕು ಅಂತ ಅವ್ರ ಇಚ್ಛೆ. ಎನ್ ಬಿ ಕೆ ಅಲ್ಲಿ ಬೆಳೀತಾ ಇದ್ದಾರೆ ಜನರ ಮುಂದೆ. ಈ ಅಪ್ಪ ಬುಕ್ಕದಲ್ಲಿ ಬೆಳೆದು ಹೋಗಿದ್ದೇನೆ. ಅವಾಗಲೇ ಮುನ್ಸಾಂಗ್ ಅಂತ ಒಳ್ಳೆ ಮಾತು ಹೇಳಿ, ಯಾಕಂದರೆ ಅಧಿಕಾರ ಬರುತ್ತೆ. ನಾವು ಒಂದೇ ಒಂದು ಅಭಿಲಾಷ ಏನಪ್ಪ ಅಂದರೆ, ಈ ಸನ್ಮಾನ ಮಾಡ್ತಾವೆ ಏನಕ್ಕೆ ಗೊತ್ತಾ? ಯಾವುದು ಓದಿಸೋಕ್ಕಲ್ಲ. ಈ ಸನ್ಮಾನ ಮಾಡೋದು ಪ್ರತಿಯೊಬ್ಬ ವಿದ್ಯಾರ್ಥಿ ನೋಡಬೇಕು. ಯಾಕೆ ಸನ್ಮಾನ ಮಾಡೋದು ನಮ್ಮ ನಾಗೇಶ್ ನಾಗೇಂದ್ರ ಬಾಬುಗೆ ಯೋಚನೆ ಮಾಡಬೇಕು. ಯಾಕಪ್ಪ ಅಂದರೆ ಏನೋ ಸಾಧನೆ ಮಾಡಿದಾಗ ಇಂಥ ಸನ್ಮಾನಕ್ಕೆ ಅರ್ಹ ಆಗ್ತಾರೆ. ಪ್ರತಿಯೊಬ್ಬ ಹುಡುಗ, ಪ್ರತಿಯೊಬ್ಬ ಸ್ಟೂಡೆಂಟು ಇಲ್ಲಿ ಜಾತಿಗೆ ಇಂಪಾರ್ಟೆಂಟ್, ಬುದ್ಧಿವಂತ ಆಗಬೇಕು. ಬುದ್ಧಿವಂತ ಆದಮೇಲೆ ಇಂಥ ಸನ್ಮಾನ ಸಿಗುತ್ತೆ ಅಂತ ನಮ್ಮ ಎಸ್ಪೆಷಲಿ ಟೀಚರ್ಸ್ ಏನಿದ್ದಾರೆ, ಇದೊಂದು ಅಟ್ಲೀಸ್ಟ್ ಒಂದು ವಾರಕ್ಕೆ ಒಂದು ಸಲ ಜ್ಞಾಪಿಸ್ಬೇಕು. ಯಾವುದೋ ಒಂದು ಹುಡುಗನಿಗೆ ನಾವು ಸನ್ಮಾನ ಮಾಡೋದಲ್ಲಪ್ಪ, ಮಹಾಸ್ವಾಮಿಗಳು ಮಾಡೋದು, ಕೋಲಾರ ಜಿಲ್ಲೆ ಮಾಡೋದು, ಎಲ್ಲರೂ ಮಾಡ್ತಾರೆ. ಮಾಡೋಣ ಮೀನಿಂಗು ಇವ್ರು ಉದ್ದಕ್ಕಿದ್ದಾರೆ ಅಂತಲ್ಲ, ಅವ್ರು ಮಾಡಿದ ಸಾಧನೆ. ಈ ಸಾಧನೆ ಇನ್ನೊಬ್ಬರಿಗೆ ಒಂದು ಮಾದರಿ ಆಗ್ತದೆ. ಇದು ideal for the entire Mulbagal taluk ಜನಕ್ಕೆ ಐಡಿಯಲ್ ಆಗಿರಬೇಕು ಮಿಸ್ಟರ್ ನಾಗೇಂದ್ರ ಬಾಬು. ಅದಕ್ಕಾಗಿ ಈ ಸನ್ಮಾನ ಮಾಡ್ಕೊಳ್ತಾ ಇದ್ದೀವಿ. ಆಮೇಲೆ I A S is not ordinary course. ಆವಾಗಲೇ ನಮ್ಮ ಮಾಸ್ಟರ್ ಹೇಳ್ದಂಗೆ ಪ್ರತಿಯೊಂದು ಕೋಣದಲ್ಲೂ ಇಲ್ಲಿ ವ್ಯವಸಾಯದ ಹಿಡ್ಕೊಂಡು ಅಪ್ ಟು ರಾಕೆಟ್ ಸೈನ್ಸ್, ಮದುವೆಯಿಂದ ಹುಡುಗಿಯಿಂದ ಇನ್ನು ಹೊಸತಂತ ಹುಡುಗಿಯ ಬಗ್ಗೆನೂ ಇವರು ಕೇಳ್ತಾರೆ ತಗೋಸ್ತಾರೆ. It's a vast subject. ಇದನ್ನು ಮಾಡಬೇಕಾದ್ರೆ ತುಂಬ ಶ್ರಮ ಪಟ್ಟಿದ್ದಾರೆ. ಅದು ಹಿಂದೆ ಆಯಮ್ಮ ಸುನಂದ ಮಕ್ಕಳು ಎತ್ತಿದ್ದಕ್ಕೆ, ಈಯಪ್ಪ ಸಾಕಿದ್ದಕ್ಕೆ ಆ ಕ್ರೆಡಿಟ್ ಅವ್ರಿಗೂ ಹೋಗುತ್ತೆ. ಯಾಕಂದರೆ ಓದಿದ್ದಾರೆ ಈಯಪ್ಪ, ಅದು ಬೆಳೀತಾ ಇರ್ತಾರೆ. ಬಟ್ ಹಂಗಾಗಿ ಇಂಪಾರ್ಟೆಂಟ್ ಏನಪ್ಪ ಅಂತ credit goes to Mister Narayanappa and family. ಆಮೇಲೆ ನಮ್ಮ ತಾಲೂಕು, ಆಮೇಲೆ ನಮ್ಮ ಕಮ್ಯುನಿಟಿ. ನಾನು ಒಂದೇ ಒಂದು ಏನಪ್ಪ ಅಂದರೆ ಇದು ಅಡ್ವೈಸ್ ಅನ್ಕೋಬೋದು, ಬೇಕಾದ್ರೆ ನಂಗೆ ತುಂಬ ಚಿಕ್ಕದು. ನಾವೆಲ್ಲ ನೋಡೋಣ ರಿಟೈರ್ಡ್ ಆದಮೇಲೆ. ರಿಟೈರ್ಡ್ ಆದ ಸನ್ಮಾನ ತಗೊಂಡು ಮನೆಗೆ ಹೋಗ್ಬೇಕು ಅಂದರೆ ಇವತ್ತಿಂದ, ಅಂದರೆ ಇವಾಗ within one month I think he will join the post, I think so, if I correct. ಆದಮೇಲೆ ನಾವು ನನ್ನ ಹೆಚ್ಚು ಕಮ್ಮಿ ಮೂವತ್ತು ಪ್ಲಸ್ ಇಪ್ಪತ್ತ ಟ್ವೆಂಟಿ ಸಿಕ್ಸ್ ಇಯರ್ಸ್ ಸಾಧನೆ ವೈಟ್ ಪೇಪರ್ ಆಗಿದ್ದರೆ ಇದಕ್ಕೆ ಹೆಚ್ಚಾಗಿ ಸನ್ಮಾನ ಮಾಡ್ತಾರೆ ನಮ್ಮ ಜನ. ಆ ವೈಟ್ ಪೇಪರ್ ಮೇಂಟೈನ್ ಮಾಡ್ಕೊಳ್ಳೋಂಥ ಕೀರ್ತಿ, ಶಕ್ತಿ, ಬುದ್ಧಿ ಕೊಡಲಿಕ್ಕೆ ಆ ಪರಮಾತ್ಮನ ಭಾವಿಸ್ತೀನಿ. Because it's a growing stage. ಯಾಕಂದರೆ every step is challenging for you. ಯಾಕಂದರೆ ನಾವಿದ್ದೀವಲ್ಲ, ರಾಜಕೀಯ ನಾಯಕರು ಬಳಸ್ಕೊಳ್ತಾರೆ, ಸಮಯ ಬಂದು ಬಿಟ್ಬಿಡ್ತಾರೆ. ಹಂಗಾಗಿ ಯಾವುದೇ ಕಾರಣಕ್ಕೆ ಇಂಟಿ ಇನ್ಫ್ಲೂಯೆನ್ಸ್ ಬೇಕು. ಯಾಕಂದರೆ ನೀವು ಒಬ್ಬ common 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 farmer D C ಆಫೀಸ್ಗೆ ಹೋಗ್ಬೇಕಾದ್ರೆ ಒಬ್ಬ ರೈತ ಡಿ ಸಿ ಕೆ ಎಮ್ ಸಿ ಎಲ್ಲ ಸುಮಾರು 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 ನೋಡಿದ್ದೆ. ಇವತ್ತು ಡಿ ಕೆ ಮಾತು ಮಾತಾಡೋದು ನಮ್ಮ ಸ್ನೇಹಿತರು, D K is very good I A S officer, bad son for his family. ನೀವೇ ನನಗೂ ಚಿಂತೆ. ನಾನು ಪರ್ಸ್ನಲಾಗಿ ಹೋಗಿ ಮಾಡಿದೆ, ಸರ್ ನಿಮಗೆ ಪೆನ್ ಇದೆ, ಪೇಪರ್ ಇದೆ, ಸುಮಾರು ದಾರಿ ಇದೆ, ಏನು ಬೇಕಾ ಬರೀಬೋದು ನೀವು, ದಯವಿಟ್ಟು ಒಂದು ಹೇಳಿದಂಗೆ ಏ ಇಲ್ಲ ರೀ ಶಿವಶಂಕರ್ ನನಗೆ ಈಗ ಸುಟ್ಕೇಸಿದೆ ಅಂತ ಹೇಳಿದ್ರು ಪುಣ್ಯಾತ್ಮಪ್ಪ. ಇವತ್ತೇನಾದ್ರು ಮಾಡಬೇಕಾದ್ರೆ ಅಷ್ಟು ಸಾಧನೆ ಯಾವುದು ಮಾಡೋಕ್ಕಾಗಿಲ್ಲ, ಒಬ್ಬ ಮಗನ ಫೇಲ್ಯೂರ್ ಆಗಿದ್ದಾರೆ ಅಂತ ನಾನು ಓಪನ್ ಆಗಿರ್ತೇನೆ. ನೀವೇ ನನಗೂ ಚಿಂತೆ. ಆಮೇಲೆ ಇನ್ನೊಂದೇನು ಗೊತ್ತಾ, any political developments, any state or country behind this I A S officers, ಇವರನ್ನು ಬಳಸ್ಕೊಂಡು ಯಾವ ಮಟ್ಟಕ್ಕೆ ಬೆಳಿಬೋದು. ಹಂಗಾಗಿ I A S ಮಾಡಿದಂಥ ನಮ್ಮ ಎನ್ ಬಿ ಕೆ ಮಿಸ್ಟರ್ ನಾಗೇಂದ್ರ ಕುಮಾರ್ ಅವ್ರನ್ನ ಒಳ್ಳೆ ಮಟ್ಟ ನೋಡಬೇಕು, ಒಳ್ಳೆ ಸಾಧನೆ ಮಾಡಬೇಕು. Just like white paper you want to come out from the chamber after your retirement. ಯಾಕಪ್ಪ ಅಂದರೆ ನಮಗೊಂದು ಹೆಮ್ಮೆ. ಅದು ಇನ್ನೊಂದು ಏನು ಗೊತ್ತಾ, ಮೊದಲಾಗಿ ಇದು ನಮ್ಮ ಕಮ್ಯುನಿಟಿಗೆ ಸಂಬಂಧಪಟ್ಟಂಥ, ಅಂದರೆ ಮಾತಾಡೋಕ್ಕೆ ಮಾತ್ರ ಸಂಬಂಧಪಟ್ಟವರು. I A S belongs to all the community. ಯಾವ ಪಾರ್ಟಿ ಇಲ್ಲ, ಯಾವ ಕಮ್ಯುನಿಟಿ ಇಲ್ಲ. I A S ಆಗಿ ಒಬ್ಬ ಹುಡುಗನಾಗಿ ನಾವು ಪ್ರೌಡ್ ಟು ಸೇ is our boy. ಹಂಗಾಗಿ ಅದನ್ನು ಉಳಿಸ್ಕೊಂಡು ಹೋಗ್ಬೇಕು. ಆಮೇಲೆ ಇವತ್ತು ಯಾಕಪ್ಪ ಅಂದರೆ ನಾನು ನಾನು ಫೋನ್ ಮಾಡಿದ್ರು, ನಾನು ನಮ್ಮ ಅಪ್ಪ ಪಾಸ್ ಆಗಿಲ್ಲ ಅಂತ. ಆವತ್ತೇ ನಾವು ಅಂದ್ಕೊಂಡ್ವಿ, ಅಪ್ಪ ಹಾಗಾದರೆ ಅವ್ರು ಇದು ಮಾಡ್ಕೊಂಡು ಹಂಗೆ అయిపోయాನ మనం చేసుకుందాము, ఐఏఎస్ వచ్చినాక చేద్దాము ಅಂದ. ಅಪ್ಪ I A S వచ్చేస్తుంది అంత లోపల మేము ఏమన్నా చేస్తాము ಅಂತ ನಿನ್ನೆ ತೀರ್ಮಾನ ತಗೊಂಡಾಗ ಅಣ್ಣ ಇದಕ್ಕೆ ಟ್ರೈನಿಂಗ್ ಹೋಗ್ಬೇಕು ಅಂತ, I think Jharkhand, Uttarakhand. ಹಂಗಾಗಿ ಆಗ ಟೈಮ್ ಸಿಕ್ಕಲ್ಲ ಅಂದ ತಕ್ಷಣ ನನಗೆ ಇಮಿಡಿಯೇಟಾಗಿ ಇದನ್ನು ವ್ಯವಸ್ಥಿತ ಮಾಡಿದ್ದೇವೆ. ಒಂದು ಸಲ ಪೋಸ್ಟ್ ಬಂದ ಮೇಲೆ, ಅಣ್ಣ ಬನ್ನಿ, ಒಂದು ಸಲ ಪೋಸ್ಟ್ ಬಂದ ಮೇಲೆ ಯಾವ ಸ್ಟೇಟ್ಗೆ ಹೋಗ್ತಾರೆ, ಯಾವ ಜಿಲ್ಲೆಗೆ ಹೋಗ್ತಾರೆ, ಆವಾಗೆಲ್ಲ ಕಂಪ್ಲೀಟಾಗಿ ಇನ್ನೊಂದು ಇದು ಮಾಡೋಣ. ಒಂದೇ ಒಂದು ಏನಪ್ಪ ಅಂದರೆ ನನ್ನ ಅಭಿಲಾಷೆ ಅವತ್ತು ಹೇಳ್ದಂಗೆ grow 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 like a good and gentleman, because proud that you belongs to my community. ಅದಕ್ಕಾಗಿ ಅದು ಉಳಿಸ್ಕೊಂಡು ಉಳಿಸ್ಕೊಂಡು ಹೋಗೋಂಥ ಜವಾಬ್ದಾರಿ ನಾವು ಇಟ್ಕೋಬೇಕು. ನಿಮಗೆಲ್ಲ ಗೊತ್ತಿದೆ, because ನಾವೆಲ್ಲ ರೆಪರ್ಟಿವ್, because you are done already degrees ಎಲ್ಲ ಮಾಡಿ I A S ಮಾಡಿ, ನಾವು ನಿಮ್ಗೆ ಅಡ್ವೈಸ್ ಮಾಡೋಕ್ಕಾಗಲ್ಲ, ಯಾಕಂದರೆ already you see ups and downs. ಅದನ್ನು ಸಮಯ ಬಂದಾಗ ಕೂತ್ಕೊಳ್ಬೇಕಾದ್ರೆ you want to give more value for the chair as well your tenants who opposite you. ಯಾಕಂದರೆ ಅವ್ರು ನಿಮ್ಮನ್ನು ನಾವು ಹೋಗ್ತಾ I A S ನೋಡ್ಬೇಕಾದ್ರೆ ಒಂದ್ಸಲ ಹೇಳಿದ್ದೆ ನಾನು I A S ಆಫೀಸರ್ಗೆ, ಸೊ ನಿಮ್ಗೆ ಕೇಳಿದೆ ಬಂದಿಲ್ಲ ಅಂತ.
ಬೇರೆ ಬೇರೆ ಆ ಕ್ವಶನ್ ಕೇಳಬಾರ್ದು. ಯಾಕಂದ್ರೆ I A S also belong to our country, is going to serve for our people. ಹಂಗಾಗಿ ಅದನ್ನು ಕಾಮನ್ ಮ್ಯಾನ್ ಹೋದರು, ಈ ಬಿಗ್ ಪೊಲಿಟಿಷಿಯನ್ ಹೋದರು, ನ್ಯಾಯಬದ್ಧವಾಗಿ ನಡೆಸ್ಕೊಂಡು ಹೋಗಬೇಕು ಅಂತ ನಾನು ತಮ್ಮಲ್ಲಿ ಮನವಿ ಮಾಡ್ತೇನೆ. Thank you.
Shivraj Shivraj.